Hi friends, welcome to Cu Jagan vlogs. Friends, ನಾವಿವತ್ತು ಮೈಸೂರಿಗೆ ಬಂದಿದ್ದೆವು. ಎಲ್ಲ ಆನೆಗಳನ್ನ ನೋಡಿದ್ವಿ, ಕಣ್ಣು ತುಂಬಿಕೊಂಡ್ವಿ, ತುಂಬ ಖುಷಿ ಆಯಿತು. ನಮ್ಮೊಟ್ಟಿಗೆ ಇವತ್ತು ಅತಿಥಿಗಳಾಗಿ ವಿಕ್ರಮ್ ಗೌಡ್ರು ಮತ್ತು ನಮ್ಮ ಶಾರ್ಪ್ ಶೂಟರ್ ವೆಂಕಟೇಶನ್ ಅವರ ಮಗ ಮೋಹಿತ್ ಅವರಿದ್ದರು. ಸಂಜೆ ಹೊತ್ತಿಗೆ ಎಲ್ಲ ಆನೆಗಳನ್ನು ನೋಡ್ಕೊಂಡು ಬಂದೆವು. ಆಗ ನಮಗೆ ಕಣ್ಣೆದುರಿಗೆ ಸಿಕ್ಕಿದ್ದು ಧನಂಜಯ. ಇವತ್ತು ಧನಂಜಯನಿಗೆ ಮರಳು ಮೂಟೆ ತಾಲೀಮು ಮತ್ತು ಮರದ ಅಂಬಾರಿ ಕೂರಿಸಿ ತಾಲೀಮು ಮಾಡಿಸಲಾಯಿತು. ಅರಮನೆ ಸುತ್ತ ಮಾತ್ರ ಇವತ್ತು ತಾಲೀಮು ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಭಾರೀ ದೊಡ್ಡ ಮಳೆ ಬಂತು. ಮಳೆ ಬಂದ ದೊಡ್ಡ ಮಳೆ ಬಂದ ಕಾರಣ ಆ ಆನೆ ಮೈ ಮೇಲೆ ಹಾಕಿದ ಗಾದಿಗೆ ನೀರು ನುಗ್ಗಿ ಎಲ್ಲಿ ಭಾರ ಜಾಸ್ತಿ ಆಗುತ್ತೋ ಅಂತೇಳಿ ಆ ತಾಲೀಮನ್ನು ಅರಮನೆಯ ಸುತ್ತ ಮಾಡಿ ಮುಗಿಸಿದರು. ಮತ್ತು ಇತರ ಆನೆಗಳನ್ನು ಸಹ ಜೊತೆಗೆ ತಂದಿದ್ದರು. ಎಲ್ಲ ಆನೆಗಳು ವಾಪಸ್ ಈಗ ಅವುಗಳ ಜಾಗಕ್ಕೆ ಬಂದಿದ್ದಾವೆ. ಮತ್ತು ನಾಳೆ ಯಾವ ಆನೆಗೆ ಮರದ ಅಂಬಾರಿ ಕಟ್ತಾರೆ ಅಂತ ಗೊತ್ತಿಲ್ಲ. ನಾಳೆ ಒಂದು ದಿವಸ ಇದ್ದು ಯಾವ ಆನೆಗೆ ಮರದ ಅಂಬಾರಿ ಕಟ್ತಾರೆ ಅಂತ ನೋಡಿಕೊಂಡು ಮತ್ತೊಂದು ವಿಡಿಯೋ ಮಾಡಿಕೊಂಡು, ಮತ್ತು ಇತರೆ ನಿಮಗೆ ಇನ್ನು ಮುಂದೆ ಬರುವ ಸೀರೀಸ್ಗಳು ತುಂಬ ಚೆನ್ನಾಗಿದ್ದಾವೆ. ಹಾಸನದಲ್ಲಿ ಈಗಾಗಲೇ ಹೊಸ ಆನೆಗಳು ಎಂಟ್ರಿ ಆಗಿದ್ದಾವೆ. ಈ ಆನೆಗಳ ಬಗ್ಗೆ ವಿಕ್ರಮ್ ಗೌಡ ಅವರು ಮಾತಾಡ್ತಾರೆ. ಮಾತಾಡಿದ ವಿಡಿಯೋಗಳು ಇನ್ನು ಮುಂದೆ ಬರ್ತವೆ. ಹಾಗೆ ನಮಗೆ ಮೋಹಿತ್ ಅವರು ಸಿಕ್ಕಿದ್ದಾರೆ. ಅವರು ಸಹ ಕೆಲವೊಂದು ಆನೆಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾವ ಆನೆ ಬಗ್ಗೆ ಮಾತಾಡಬೇಕು ಅಂತ ಅವ್ರಿಗೊಂದು ಲೀಸ್ಟ್ ಕೊಡ್ತೀನಿ, ನೀವು ಕಮೆಂಟ್ ಮಾಡಿ ಯಾವ ಆನೆ ಬಗ್ಗೆ ವಿಡಿಯೋ ಮಾಡಬೇಕು ಅಂತೇಳಿ. ನಾನು ಅವ್ರನ್ನ ನಿಮ್ಮ ಪರವಾಗಿ ಮಾತಾಡಿಸ್ತೀನಿ. ಮತ್ತು ವಿಡಿಯೋ ಖುಷಿ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಏನೇ ಇದ್ದರೂ ಕಮೆಂಟ್ಸ್ ಮಾಡಿ. ನಿಮಗೆ ಆನೆಗಳ ಬಗ್ಗೆ, ಬೇರೆ ಆನೆಗಳ ಬಗ್ಗೆ ಮಾಹಿತಿ ಕೇಳಿ.